ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ ನಾವು ವಿಶ್ವದ ಅತಿದೊಡ್ಡ ವೇದಿಕೆಯಾದ ವಿಶ್ವಸಂಸ್ಥೆಯಲ್ಲಿ ನಡೆದ ಒಂದು ರೋಚಕ, ವಿಚಿತ್ರ ಮತ್ತು ತಲೆ ತಿರುಗುವ ಘಟನೆ ಬಗ್ಗೆ ಮಾತಾಡೋಣ. ಇದನ್ನ ನೋಡಿದ್ರೆ ಸಿನಿಮಾದ ದೃಶ್ಯ ಕೂಡ ಇದರ ಮುಂದೆ ಏನೂ ಅಲ್ಲ ಅನ್ಸ್ಬಿಡುತ್ತೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ವಿಶ್ವಸಂಸ್ಥೆಗೆ ಕಾಲಿಟ್ಟಾಗ ಅಲ್ಲಿ ನಡೆದದ್ದು ಸಾಮಾನ್ಯ ಭಾಷಣ ಅಲ್ಲ, ಅದೊಂದು ಹೈ ವೋಲ್ಟೇಜ್ ಡ್ರಾಮಾ. ಸ್ಕ್ರೀನ್ ಮೇಲೆ ನೋಡಿ, ಇದು ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ, ಜಗತ್ತಿನ ಎಲ್ಲಾ ದೇಶಗಳ ಪ್ರತಿನಿಧಿಗಳು ಸೇರುವ ಜಾಗ. ಆದ್ರೆ ಇಲ್ಲಿ ಏನಾಗ್ತಿದೆ? ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಭಾಷಣ ಮಾಡಲು ವೇದಿಕೆಗೆ ಬರ್ತಿದ್ದ ಹಾಗೆ ಎದುರಿಗಿದ್ದ ಕುರ್ಚಿಗಳೆಲ್ಲ ಖಾಲಿ ಖಾಲಿ. ಹೌದು, ನೀವು ನೋಡ್ತಿರೋದು ನಿಜ ಸ್ನೇಹಿತರೆ. ಜಗತ್ತಿನ ಹತ್ತಾರು ದೇಶಗಳ ಪ್ರತಿನಿಧಿಗಳು ನೇತನ್ಯಾಹು ಭಾಷಣ ಶುರು ಮಾಡೋಕ್ಕೂ ಮುಂಚೆಗೆ ಎದ್ದು ಹೊರ ನಡೆದು ಬಿಟ್ರು. ಇದೊಂದು ರೀತಿ ಬಹಿಷ್ಕಾರದ ರೀತಿ ಕಾಣಿಸ್ತಾಗಿತ್ತು. ನಿಮ್ಮ ಮಾತ್ ಕೇಳೋಕೆ ನಮ್ಗಿಷ್ಟಾಗಿಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳಿ ಹೊರಟೋಗ್ತಾರೆ. ಯಾಕೆ ಹೀಗಾಯ್ತು ಅಂತ ನೀವು ಯೋಚನೆ ಮಾಡಿದ್ರೆ ಅದಕ್ಕೆ ಕಾರಣ ಗಾಜಾದಲ್ಲಿ ನಡೀತಾ ಇರೋ ಭೀಕರ ಪರಿಸ್ಥಿತಿ. ಗಾಜಾದಿಂದ ಹೊರಬರ್ತಾ ಇರುವ ಫೋಟೋಸ್ಗಳು, ವಿಡಿಯೋಸ್ಗಳು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿವೆ. ಎಷ್ಟರ ಮಟ್ಟಿಗೆ ಅಂದ್ರೆ, ಒಂದು ಕಾಲದಲ್ಲಿ ಇಸ್ರೇಲ್ನ ಮಿತ್ರನಾಗಿದ್ದ ಸ್ಪೇನ್, ಐರ್ಲ್ಯಾಂಡ್, ನಾರ್ವೆಯಂತಹ ಯುರೋಪಿಯನ್ ದೇಶಗಳು ಕೂಡ ಒಂದಾದ ಮೇಲೊಂದರಂತೆ ಪ್ಯಾಲೆಸ್ಟೈನ್ ಅನ್ನ ಒಂದು ಸ್ವತಂತ್ರ ದೇಶ ಅಂತ ಅಧಿಕೃತವಾಗಿ ಗುರುತಿಸಲು ಶುರು ಮಾಡಿವೆ. ಗಾಜಾದಲ್ಲಿ ನಡೀತಾ ಇರೋದು ಅಮಾನವೀಯ, ಇದನ್ನ ಸಹಿಸಲು ಸಾಧ್ಯವಿಲ್ಲ ಅನ್ನೋದು ಅವರ ಸ್ಪಷ್ಟ ಮಾತು. ನೋಡಿ ಈ ದೃಶ್ಯವನ್ನ. ನೇತನ್ಯಾಹು ವೇದಿಕೆಗೆ ಬರ್ತಿದ್ದಾರೆ. ಅದೇ ಸಮಯದಲ್ಲಿ ಸಾಲು ಸಾಲಾಗಿ ಪ್ರತಿನಿಧಿಗಳು ಹೊರನಡೀತಿದ್ದಾರೆ. ಆಫ್ರಿಕಾದ ದೇಶಗಳು, ಲ್ಯಾಟಿನ್ ಅಮೆರಿಕಾದ ದೇಶಗಳು ಮತ್ತು ಇನ್ನೂ ಕೆಲವು ಯುರೋಪಿಯನ್ ದೇಶಗಳು ಕೂಡ ಇದರಲ್ಲಿ ಸೇರಿದ್ವು. ಇದನ್ನ ನೋಡಿದ ಯಾರಿಗಾದ್ರೂ ಅನ್ನಿಸಬಹುದು, ನೇತನ್ಯಾಹುಗೆ ದೊಡ್ಡ ಮುಖಭಂಗವಾಯ್ತು, ಅವರ ಭಾಷಣ ಕೇಳೋಕೆ ಯಾರು ಇರ್ಲಿಲ್ಲ ಅಂತ. ಆದ್ರೆ ಸ್ನೇಹಿತರೆ, ಕಥೆಯಲ್ಲಿ ಅಸಲಿ ಟ್ವಿಸ್ಟ್ ಶುರುವಾಗೋದೇ ಇಲ್ಲಿಂದ. ನೇತನ್ಯಾಹು ತಲೆ ಕೆಡಿಸಿಕೊಳ್ಳೇ ಇಲ್ಲ, ಯಾಕಂದ್ರೆ ಅವರ ಪ್ಲಾನ್ ಬೇರೆನೇ ಆಗಿತ್ತು. ಅವರು ಅಲ್ಲಿ ಭಾಷಣ ಮಾಡಲು ಬಂದಿದ್ದು ವಿಶ್ವಸಂಸ್ಥೆಯ ಪ್ರತಿನಿಧಿಗಳಿಗಾಗಿ ಅಲ್ಲವೇ ಅಲ್ಲ. ಹಾಗಾದ್ರೆ ನೇತನ್ಯಾಹು ಯಾರಿಗೆ ಮಾತಾಡೋಕ್ ಬಂದಿದ್ರು? ಅವರ ಟಾರ್ಗೆಟ್ ಆಡಿಯನ್ಸ್ ಯಾರು? ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ನೇತನ್ಯಾಹು ವಿಶ್ವಸಂಸ್ಥೆಯಲ್ಲಿ ನಿಂತು ಮಾತಾಡ್ತಾಗಿದ್ರೆ ಆ ಭಾಷಣವನ್ನ ಲೈವ್ ಆಗಿ ಪ್ರಸಾರ ಮಾಡಲು ಇಸ್ರೇಲ್ನ ಸೀಕ್ರೆಟ್ ಏಜೆನ್ಸಿಗಳು ಗಾಜಾ ಮತ್ತು ವೆಸ್ಟ್ ಬ್ಯಾಂಕ್ನಲ್ಲಿ ವ್ಯವಸ್ಥೆಯನ್ನ ಮಾಡಿದ್ವು. ಹೌದು, ಅವರ ಭಾಷಣ ನೇರವಾಗಿ ಪ್ಯಾಲೆಸ್ಟೈನ್ನ ಜನರನ್ನ ತಲುಪ್ತಾಗಿತ್ತು. ಇದನ್ನ ಸ್ವತಃ ನೇತನ್ಯಾಹು ಅವರೇ ವಿಶ್ವಸಂಸ್ಥೆಯಲ್ಲಿ ಹೇಳಿದ್ರು. ನಾನೀಗ ಏನು ಮಾತಾಡ್ತಾ ಇದ್ದೀನೋ ಅದನ್ನ ಇಸ್ರೇಲ್ನ ಗುಪ್ತಚರ ಸಂಸ್ಥೆಗಳು ಗಾಜಾ ಮತ್ತು ಪ್ಯಾಲೆಸ್ಟೈನ್ನಲ್ಲಿರುವ ಜನರಿಗೆ ನೇರವಾಗಿ ತಲುಪಿಸ್ತಾ ಇವೆ. ಇಡೀ ಜಗತ್ತು ಒಂದು ಕಡೆ ಬಹಿಷ್ಕಾರ ಹಾಕ್ತಿರ್ಬೇಕಾದ್ರೆ ನೇತನ್ಯಾಹು ತಮ್ಮ ಶತ್ರುಗಳ ನೆಲದಲ್ಲೇ ತಮ್ಮ ಮಾತನ್ನ ಪ್ರಸಾರ ಮಾಡ್ತಾಗಿದ್ರು. ಇದು ರಾಜತಾಂತ್ರಿಕತೆಗಿಂತ ಹೆಚ್ಚಾಗಿ ಒಂದು ಮಾನಸಿಕ ಯುದ್ಧವಾಗಿತ್ತು. ಕತೆ ಇಲ್ಲಿಗೆ ಮುಗಿಲಿಲ್ಲ ಸ್ನೇಹಿತರೆ, ಮುಂದೆ ನಡೆದಿದ್ದು ಇನ್ನೂ ವಿಚಿತ್ರವಾಗಿತ್ತು. ನೇತನ್ಯಾಹು ವಿಶ್ವಸಂಸ್ಥೆಯ ವೇದಿಕೆಯಲ್ಲೇ ನಿಂತು ಒಂದು ಪಾಪ್ ಕ್ವಿಜ್ ಅನ್ನ ಶುರು ಮಾಡ್ತಾರೆ. ಅವರು ಗಂಭೀರವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅವರು ಕೇಳಿದ ಮೊದಲಿನ ಪ್ರಶ್ನೆ ಹೇಗಿತ್ತು? ಡೆತ್ ಟು ಅಮೆರಿಕಾ ಅಂತ ಕೂಗುವವರು ಯಾರು ಅಂತ ಕೇಳ್ತಾರೆ. ಆಪ್ಷನ್ಸ್ಗಳನ್ನು ಕೊಡ್ತಾರೆ.
ಇರಾನ್, ಹಮಾಸ್, ಹಿಜ್ಬುಲ್ಲಾ, ಹೌತಿ ಬಂಡಕೋರರು ಮತ್ತು ಮೇಲಿನ ಎಲ್ಲವೂ. ಸ್ವಲ್ಪ ಹೊತ್ತು ನಿಶ್ಶಬ್ದವಾಗಿದ್ದು ನಂತರ Netanyahu ಅವರೇ ಕೂಗಿ ಹೇಳ್ತಾರೆ, ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಅಂತ. ಇದು ಕೇವಲ ಒಂದು ಪ್ರಶ್ನೆಯಾಗಿರ್ಲಿಲ್ಲ ಸ್ನೇಹಿತರೆ. ಒಂದರ ಹಿಂದೆ ಒಂದರಂತೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಅತಿ ಹೆಚ್ಚು ಅಮೆರಿಕನ್ನರು ಮತ್ತು ಯುರೋಪಿಯನ್ನರನ್ನ ಕೊಂದವರು ಯಾರು? ಅಲ್ ಖೈದಾವೇ, ಹಮಾಸ್, ಇರಾನ್? ಈ ರೀತಿ ಪ್ರಶ್ನೆಗಳ ಮೂಲಕ ಅವರು ಪಾಶ್ಚಿಮಾತ್ಯ ಜಗತ್ತಿಗೆ ಮತ್ತು ಪ್ಯಾಲೆಸ್ಟೈನ್ ಜನರಿಗೆ ಒಂದು ಸಂದೇಶವನ್ನ ರವಾನಿಸಲು ಪ್ರಯತ್ನಿಸ್ತಾ ಇದ್ರು. ಆ ಸಂದೇಶ ಏನು ಅಂದ್ರೆ, ಹಮಾಸ್, ಹಿಜ್ಬುಲ್ಲಾ, ಇರಾನ್, ಅಲ್ ಖೈದಾ ಇವರೆಲ್ಲರೂ ಒಂದೇ ನಾಣ್ಯದ ಎರಡು ಮುಖಗಳು. ಇವರೆಲ್ಲರೂ ನಿಮ್ಮ ಮತ್ತು ನಮ್ಮ ಸಮಾನ ಶತ್ರುಗಳು. ಇದು ಭಾಷಣ ಅನ್ನೋದಕ್ಕಿಂತ ಒಂದು ರೀತಿ ಮನವೊಲಿಸುವ ತಂತ್ರವಾಗಿತ್ತು. ತಮ್ಮ ಕೃತ್ಯಗಳನ್ನ ಸರಿ ಅಂತ ಸಮರ್ಥಿಸಿಕೊಳ್ಳಲು ಮತ್ತು ಹಮಾಸ್ ಅನ್ನ ಪ್ಯಾಲೆಸ್ಟೈನ್ ಜನರಿಂದ ಪ್ರತ್ಯೇಕಿಸಲು ಮಾಡಿದ ಒಂದು ದೊಡ್ಡ ಪ್ರಯತ್ನವಾಗಿತ್ತು. ಇಷ್ಟೆಲ್ಲ ನಡೀತಾ ಇರುವಾಗ ಇಡೀ ಜಗತ್ತು ಒಂದು ವಿಷಯಕ್ಕಾಗಿ ಕಾಯ್ತಾ ಇತ್ತು. ಯುರೋಪಿಯನ್ ದೇಶಗಳು ಪ್ಯಾಲೆಸ್ಟೈನ್ ಅನ್ನ ಒಂದು ಪ್ರತ್ಯೇಕ ದೇಶವಾಗಿ ಗುರುತಿಸ್ತಾ ಇರುವ ಬಗ್ಗೆ Netanyahu ಏನ್ ಹೇಳ್ತಾರೆ ಅನ್ನೋ ಕುತೂಹಲ ಎಲ್ರಿಗೂ ಇತ್ತು. ಅದಕ್ಕೆ Netanyahu ಕೊಟ್ಟ ಉತ್ತರ ನೇರ, ನಿಷ್ಠುರ ಮತ್ತು ವಿವಾದಾತ್ಮಕವಾಗಿತ್ತು. ಅವ್ರು ಹೇಳ್ತಾರೆ, ಇಸ್ರೇಲ್ ಪಕ್ಕದಲ್ಲೇ ಪ್ಯಾಲೆಸ್ಟೈನ್ ಎಂಬ ದೇಶವನ್ನ ಅಧಿಕೃತವಾಗಿ ಸ್ಥಾಪಿಸುವುದು ಅಂದ್ರೆ ನ್ಯೂಯಾರ್ಕ್ ನಗರದ ಪಕ್ಕದಲ್ಲಿ ಅಲ್ ಖೈದಾ ಎಂಬ ದೇಶವನ್ನ ಕಟ್ಟಲು ಬಿಟ್ಟ ಹಾಗೆ, ಇದು ಶುದ್ಧ ಹುಚ್ಚುತನ ಅಂತ ಹೇಳ್ತಾರೆ. ಈ ಒಂದು ವಾಕ್ಯದ ಮೂಲಕ ಪ್ಯಾಲೆಸ್ಟೈನ್ ದೇಶದ ಬೇಡಿಕೆಗಳನ್ನ ಭಯೋತ್ಪಾದನೆಗೆ ಸಮೀಕರಿಸಿ ತಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂಬುದನ್ನ ಅವರು ಸ್ಪಷ್ಟಪಡಿಸ್ತಾರೆ. ಯಾರು ಏನೇ ಹೇಳಿ ನಾವು ನಮ್ಮ ದಾರಿಯಿಂದ ಹಿಂದೆ ಸರಿಯೋದಿಲ್ಲ ಅನ್ನೋದು ಅವರ ಮಾತಿನ ಅರ್ಥವಾಗಿತ್ತು. ಈ ಮಾನಸಿಕ ಯುದ್ಧ ಇಲ್ಲಿಗೆ ನಿಲ್ಲಿಲ್ಲ ಸ್ನೇಹಿತರೆ. Netanyahu ತಮ್ಮ ಕೋಟಿನ ಮೇಲೆ ಒಂದು QR code ಇರುವ ಬ್ಯಾಡ್ಜ್ ಅನ್ನ ಹಾಕೊಂಡಿದ್ರು. ಇದು ಕೂಡ ಒಂದು ಸಂದೇಶವಾಗಿತ್ತು. ಅವರು ಇಡೀ ಜಗತ್ತಿಗೆ ಹೇಳಿದ್ರು, ಈ QR code ಅನ್ನ ಸ್ಕ್ಯಾನ್ ಮಾಡಿ. ಅದನ್ನ ಸ್ಕ್ಯಾನ್ ಮಾಡಿದ್ರೆ ಅಕ್ಟೋಬರ್ 7ರಂದು ಹಮಾಸ್ ನಡೆಸಿದ ದಾಳಿಯ ಬಗ್ಗೆ ಇಸ್ರೇಲ್ನ ದೃಷ್ಟಿಕೋನ, ಅಲ್ಲಿ ನಡೆದ ಘಟನೆಗಳ ವಿಡಿಯೋಗಳು ಮತ್ತು ಚಿತ್ರಗಳು ಕಾಣಿಸ್ತಾಗಿದ್ವು. ಅಂದ್ರೆ ವಿಶ್ವಸಂಸ್ಥೆಯ ವೇದಿಕೆಯನ್ನೇ ಅವರು ತಮ್ಮ ಪ್ರಚಾರಕ್ಕಾಗಿ ಬಳಸಿಕೊಂಡ್ರು. ಭಾರತ ಪಾಕಿಸ್ತಾನದ ಜಗಳದಲ್ಲಿ ನಾವು ಬರೀ ಆರೋಪ ಪ್ರತ್ಯಾರೋಪಗಳನ್ನ ನೋಡಿರ್ತೇವೆ. ಆದ್ರೆ ಇಲ್ಲಿ ತಂತ್ರಜ್ಞಾನವನ್ನೇ ಬಳಸಿ ಜಗತ್ತಿನ ಎದುರು ತಮ್ಮ ನಿಲುವನ್ನ ಸಮರ್ಥಿಸಿಕೊಳ್ಳುವ ಈ ಮಟ್ಟದ ಪ್ರಯತ್ನ ನಿಜಕ್ಕೂ ಅಕಲ್ಪನೀಯ. ಇಸ್ರೇಲ್ ಗಾಜಾದಲ್ಲಿ ನರಮೇಧ ನಡೆಸ್ತಾಗಿದೆ ಎಂಬ ಆರೋಪ ಜಗತ್ತಿನಾದ್ಯಂತ ಕೇಳಿ ಬರ್ತಾಗಿದೆ. ಇದಕ್ಕೆ Netanyahu ಕೊಟ್ಟ ಉತ್ತರವೂ ಅಷ್ಟೇ ವಿಚಿತ್ರವಾಗಿತ್ತು. ಅವ್ರು ಹೇಳ್ತಾರೆ, ಕೆಲವರು ನಾವು ನರಮೇಧ ಮಾಡ್ತಾ ಇದ್ದೇವೆ ಅಂತಾರೆ. ಹಿಟ್ಲರ್ ಯಹೂದಿಗಳಿಗೆ ಆ ಜಾಗವನ್ನ ಬಿಟ್ಟು ಹೋಗಲು ಅವಕಾಶ ಕೊಟ್ಟಿದ್ನಾ? ಇಲ್ಲ, ನೇರವಾಗಿ ಕೊಂದಿದ್ದ. ಆದ್ರೆ ನಾವು ಪ್ಯಾಲೆಸ್ಟೀನಿಯನರಿಗೆ ಸುರಕ್ಷಿತ ಸ್ಥಳಗಳಿಗೆ ಹೋಗಲು ಅವಕಾಶವನ್ನ ನೀಡ್ತಾ ಇದ್ದೇವೆ. ಈ ಹೇಳಿಕೆ ಮೂಲಕ ತಮ್ಮದು ನರಮೇಧವಲ್ಲ ಅಂತ ಸಮರ್ಥಿಸಿಕೊಳ್ಳಲು ಪ್ರಯತ್ನವನ್ನ ಪಟ್ರು. ಎರಡೂ ಕಡೆಯವರು ನಾವೇ ಸರಿ, ನಮ್ಮದೇ ನ್ಯಾಯ ಎನ್ನುವ ಹಂತಕ್ಕೆ ತಲುಪಿದ್ದಾರೆ. ಮಾತುಕತೆಗೆ ಇಲ್ಲಿ ಜಾಗವೇ ಇಲ್ಲದಂತಾಗಿದೆ. ಈ ಭಾಷಣದ ಕೊನೆಯಲ್ಲಿ Netanyahu ಒಂದು ರೀತಿ ಪರೋಕ್ಷ ಎಚ್ಚರಿಕೆಯನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇಸ್ರೇಲ್ ಇರಾನ್ ಅಥವಾ ಟರ್ಕಿಯಂತಹ ದೇಶಗಳ ಮೇಲೆ ಮತ್ತೊಂದು ದೊಡ್ಡ ದಾಳಿ ನಡೆಸುವ ಸಾಧ್ಯತೆ ಇದೆ ಅಂತ ವಿಶ್ಲೇಷಕರು ಅಭಿಪ್ರಾಯವನ್ನ ಪಡ್ತಾಗಿದ್ದಾರೆ. ಪರಿಸ್ಥಿತಿಯನ್ನ ನೋಡಿದ್ರೆ ಏನೋ ಒಂದು ದೊಡ್ಡ ಘಟನೆ ನಡೆಯೋದು ಖಚಿತ ಅಂತ ಅನಿಸ್ತಾಗಿದೆ. ಸ್ನೇಹಿತರೆ, ವಿಶ್ವಸಂಸ್ಥೆಯಲ್ಲಿ ನಡೆದ ಈ ಘಟನೆಗಳು ಕೇವಲ ಒಂದು ಭಾಷಣವಲ್ಲ, ಇದು ಬದಲಾಗುತ್ತಿರುವ ಜಾಗತಿಕ ರಾಜಕೀಯದ ಪ್ರತಿಬಿಂಬ. ಒಂದು ಕಡೆ ಇಸ್ರೇಲ್ನ ವಿರುದ್ಧ ಹೆಚ್ಚಾಗ್ತಾ ಇರುವ ಜಾಗತಿಕ ಆಕ್ರೋಶ, ಇನ್ನೊಂದು ಕಡೆ ಯಾವುದಕ್ಕೂ ಬಗ್ಗೋದಿಲ್ಲ ಎನ್ನುವ Netanyahu ಅವರ ಹಠ. ಖಾಲಿ ಕುರ್ಚಿಗಳ ಮುಂದೆ ನಿಂತು ತಮ್ಮ ನಿಜವಾದ ಶತ್ರುಗಳ ಜೊತೆ ನೇರವಾಗಿ ಸಂವಾದ ನಡೆಸಿದ ಈ ಘಟನೆ ಇತಿಹಾಸದಲ್ಲಿ ಖಂಡಿತವಾಗಿಯೂ ದಾಖಲಾಗಿರುತ್ತೆ. ಈ ಇಡೀ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? Netanyahu ಅವರ ಈ ನಡೆ ಸರಿಯಾಗಿದೆಯಾ ಅಥವಾ ದೇಶಗಳು ಅವರನ್ನ ಬಹಿಷ್ಕರಿಸಿದ್ದು ಸರಿಯಾಗಿದೆಯಾ? ಈ ಸಂಘರ್ಷಕ್ಕೆ ನಿಜವಾಗಿಯೂ ಒಂದು ಪರಿಹಾರ ಸಾಧ್ಯವಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.